Hello guys, welcome back to SannuMunnu YouTube channel.
ಕಾಣಲ್ದು ಕಣ್ಣೀಗ ಎಲ್ಲೆಲ್ಲೂ ಬೇಕೀಗ ನೀನಾಡೋ ಮಾತು ನಂಗೀಗ.
ಈಗ ತಾನೇ ತುಂಬಾ ಜೋರು ಮಳೆ ಬಂತು. ಸಣ್ಣ ಅದೇ ಖುಷಿಲಿ ಇವಾಗ ಮಳೆ ನಿಲ್ತು ಅಂತ ಡ್ಯಾನ್ಸ್ ಆಡ್ತಿದ್ದಾರೆ. ಇವಾಗ ನಾವು ಹೋಗ್ತಿರೋದು ಎಲ್ಲಿ ಅಂತ ಅಂದ್ರೆ, ಎಲ್ಲಿಗೆ ಸಣ್ಣ?
ತೋಡಿಗೆ.
ತೋಡಂದ್ರೆ ಏನು ಕನ್ನಡದಲ್ಲಿ?
ನದಿ.
ಗೈಸ್, ಇವ್ರ ಮನೆ ಮುಂದೆ ಹರಿತಿರೋ ಚಿಕ್ಕ ನದಿ, ಅದು ಈ ಟೈಮಲ್ಲಿ ಮಾತ್ರ ಹರಿತಿರುತ್ತೆ, ಅಂದ್ರೆ ಮಳೆಗಾಲದಲ್ಲಿ.
ಚಿಕ್ಕ ನದಿ. ಕಲ್ಲಿನ ಮೇಲೆಯಿಂದ ಗುಡ್ಡದಿಂದ ಬರುತ್ತೆ.
ಸೊ ಅದನ್ನ ನಾವು ನಿಮ್ಗೆ ತೋರ್ಸಕ್ ಹೋಗ್ತಾ ಇದೀವಿ ನೋಡಿ.
ಅದಕ್ಕೆಲ್ಲ
ಇದ್ ಮನೆ ಅಂದ್ರೆ ಈ ಸೈಡ್ ಹೋಗ್ಬೇಕು, ಮತ್ ಆ ತೋಡ ಹತ್ರ ಏಡಿ ಇರುತ್ತಂತೆ ಗಾಯ್ಸ್.
ಏಡಿ ಹಿಡಿಲಿಕ್ಕೆ
ಅಂದ್ರೆ ನದಿ ಹತ್ರ ಸೈಡ್ ಸೈಡ್ ಕಲ್ಲುಗಳ ಮಧ್ಯದಲ್ಲಿ ಏಡಿಗಳಿರುತ್ತೆ. ಅದನ್ನ ಹಿಡಿಯೋಕೆ ಅಂತ ಕತ್ತಿ ತಗೊಂಡು ರೆಡಿಯಾಗಿ ಹೋಗ್ತಿದೀವಿ.
ಬಕೆಟು ಬೇಕು.
ಬಕೆಟ್ ಬೇಕಂತೆ ಅದನ್ನ ಹಿಡಿಯೋದಕ್ಕೆ, ಅಂದ್ರೆ ಅದನ್ನ ಹಿಂಗೆ ಚುಚ್ಚಿ ಅದನ್ನ ಒಳಗಡೆ ಹಾಕೊಳ್ಳೋದಕ್ಕೆ. ಯಾವ ತರ ಹಿಡಿತಾರೆ ಇವ್ರ ಮನೇಲಿ ಅಂತ ನೋಡಿ.
ಹಾ,
ಅಂದ್ರೆ ಸಣ್ಣ ಚಿಕ್ಕ ವಯಸ್ಸಲ್ಲೆಲ್ಲ ಹಿಡಿತಿದ್ರಂತೆ. ಸಣ್ಣ ಚಿಕ್ಕ ವಯಸ್ಸಲ್ಲಿ ಹಿಡಿತಿದ್ದ ಅಮ್ಮ? ಹಿಡಿ ಹೌದಾ ಗೈಸ್?
ನಂಗೆ ಅಣ್ಣ ಹೇಳಿಕೊಟ್ಟಿದ್ದು ಹಿಡಿಲಿಕ್ಕೆ.
ಅಮ್ಮ ನೀವ್ ಹಿಡ್ದಿದ್ದೀರಾ?
ಹಿಡ್ದಿದ್ದೀನಿ.
ಮೊನ್ನೆ ಎಲ್ಲ ಹಿಡಿದ್ರಿ ಅಂತ ಹೇಳ್ತಿದ್ರಿ ತಾನೇ ಗೈಸ್? ರೀಸೆಂಟ್ ಆಗಿ ಹಿಡಿದ್ರಂತೆ. ಬನ್ನಿ ಇವಾಗ ಹೋಗೋಣ.
ಅವ್ರಿಗಿಷ್ಟ.
ನನಗೂ ಇಷ್ಟ.
ನನ್ನದೇ ಬುದ್ಧಿ ಅಮ್ಮನಿಗೆ ಏನೇ ಆಗ್ಲಪ್ಪ.
ಧನ್ಯ ಅವ್ರು ಏನ್ ಮಾಡ್ತಿದ್ದಾರೆ ನೋಡೋಣ. ಧನ್ಯ, ಏನಮ್ಮ ಮಾಡ್ತಿದ್ಯಾ? ಮೇಕಪ್ ರಾಣಿ ಮೇಕಪ್ ಮಾಡ್ಕೋತಾ ಇದ್ದೀರಾ? ಏನ್ ಮಾಡ್ತಿದ್ದೀರಾ
ಯಾಕಂದ್ರೆ ಸೊಳ್ಳೆ ಕಚ್ಚುತ್ತದಲ್ಲ.
ಗೈಸ್? ಇಷ್ಟೊತ್ತು ಮಳೆ ಬರ್ತಿತ್ತು, ಸೊ ಇವಾಗ ಈವ್ನಿಂಗ್ ಟೈಮ್ ಆಗಿದೆ ಗೈಸ್. ಇವಾಗ ಎಲ್ಲ ರೆಡಿ ಆಗ್ತಿದ್ದಾರೆ. ಇವಾಗ ನಾವು ನದಿ ಹತ್ರ ಹೋಗಿ ಏಡಿನ ಹಿಡಿಯೋಕೆ ಹೋಗ್ತಾ ಇದ್ದೀವಿ. ಯಾವ ಥರ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸು. ಈ ಥರ ನಾನು ಯಾವತ್ತೂ ಎಲ್ಲೂ ಹಿಡಿಯೋಕೆ ಹೋಗಿಲ್ಲ. ನನಗೆ ಏಡಿ ಮುಟ್ಟಕ್ಕೇನೆ ಭಯ. ಇವರು ಆ ಕತ್ತಿಯಲ್ಲಿ ಹಿಂಗೆ ಮೇಲಿಂದ ಕುಕ್ತಾರಂತೆ, ಅದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ. ನಾನು ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಿದ್ದೀನಿ. ಅವತ್ತಿಂದ ಹೇಳ್ತಿದ್ರು ಬನ್ನಿ, ಇಲ್ಲೆಲ್ಲ ಏಡಿ ಜಾಸ್ತಿ ಬಂದಿದೆ, ಮತ್ತೆ ನೀರಂತೂ ತುಂಬಾ ಚೆನ್ನಾಗಿ ಹರಿತಿದೆ, ಇವಾಗ ನೀವು ವ್ಲಾಗ್ ಮಾಡೋಕ್ಕೆ ಒಂದು ಒಳ್ಳೆ ಟೈಮ್ ಅಂತ ಹೇಳಿದ್ರು. ಸೊ ನಿಮಗೂ ಕೂಡ ಈ ಏಡಿ ಹೇಗೆ ಹಿಡಿತಾರೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ, ಯಾವ ತರ ಹಿಡಿತಾರೆ ಅಂತ. ಸಣ್ಣಗೆ ಅವ್ರ ಅಕ್ಕಂಗೆ ಅವ್ರ ಅಮ್ಮಂಗೆ ಇದು ಆಲ್ಮೋಸ್ಟ್ ಅಭ್ಯಾಸ ಆಗಿದೆ.
ಇಲ್ಲ, ಅಕ್ಕನಿಗಿಲ್ಲ,
ನಂಗೆ ಗೊತ್ತಿಲ್ಲ, ನಿಜ ಗೊತ್ತಿಲ್ಲ.
ಹೌದಾ
ಅಂದ್ರೆ ಏಡಿ ತಿನ್ಲಿಕ್ಕೆ ತುಂಬಾನೇ ಇಷ್ಟ ನಂಗೆ.
ಅಕ್ಕನಿಗೆ ಡೆಂಜಿ ಡೆಂಜಿ ಹಿಡಿಲಿಕ್ಕೆ ಬರಲ್ಲಪ್ಪ.
ತುಂಬಾ ಅಂದ್ರೆ ಡೆಂಗಿ ಹಿಡಿಲಿಕ್ಕೆ ಗೊತ್ತಿಲ್ಲ.
ಗೈಸ್? ನನಗೂ ಹಿಡಿಯಕ್ ಬರಲ್ಲ, ಬಟ್ ಹೆಂಗ್ ಹಿಡಿತಾರೆ ಅನ್ನೋ ನೋಡೋ ಕ್ಯೂರಿಯಾಸಿಟಿ ನನಗೆ ತುಂಬಾ ಇದೆ. ಬನ್ನಿ ಹೋಗೋಣ ಬೇಗ, ಮಳೆ ಬಂದ್ಬಿಡುತ್ತೆ, ಬೇಗ ಬನ್ನಿ ಅಮ್ಮ, ಬೇಗ ಬನ್ನಿ ಗೈಸ್.
ಅಕ್ಕ
ಈ ಟೈಮಲ್ಲಿ ಏಡಿ ಇರಲ್ಲ, ಏನಕ್ಕಂದ್ರೆ ತುಂಬಾ ಜೋರಾಗಿ ನೀರು ಹರಿತಿದೆಯಂತೆ. ಸೊ ನೈಟ್ ಟೈಮ್ ಅದು ಬಂಡೆ ಕೆಳಗಡೆಯಿಂದ ಹೊರಗಡೆ ಬರುತ್ತಂತೆ, ಆ ಟೈಮಲ್ಲಿ ಹಿಡಿಬೋದಂತೆ. ಅಂದ್ರೆ ಕೋಳಿಗಳದ್ದು ಮಾಂಸದಲ್ಲಿ ಅದನ್ನ ಬೇಗ ಹಿಡಿತಾರಂತೆ ಗೈಸ್. ಏನಕ್ಕಂದ್ರೆ ಆ ಕೋಳಿ ಮಾಂಸದ ಸ್ಮೆಲ್ಲಿಗೆ ಅದು ಹೊರಗಡೆ ಬರುತ್ತಂತೆ.
ಆಮೇಲೆ ಒಂದು ರೌಂಡ್ ಹೋಗ ಹೋಗ್ತೀವಿ,
ಸೊ ಅವಾಗ ಇವರು ಅದನ್ನ ಹಿಡಿಯಕ್ಕೆ ಈಸಿ ಆಗುತ್ತಂತೆ. ಇವಾಗ ಟ್ರೈ ಮಾಡ್ತೀವಿ ಹಿಡಿಯಕ್ಕೆ.
ಇದ್ರೆ ಟ್ರೈ ಮಾಡ್ತೀವಿ, ಇಲ್ಲ.
ಅಂದ್ರೆ ಆಮೇಲೆ ಬರ್ತೀವಿ. ಅದೇ
ಹಾ ನೋಡೋಣ ಅಂತ ಟ್ರೈ ಮಾಡೋದಕ್ಕೆ ಹೋಗ್ತಿದೀವಿ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇವಾಗ ಫಸ್ಟು ನೀರ್ ಯಾವ ತರ ಹರಿತಿದೆ ಅನ್ನೋದನ್ನ ತೋರಿಸ್ತೀನಿ ಇವ್ರ ಮನೆ ಮುಂದೆ. ನೀನು ಏನೋ ಅಂತಿದ್ದಾರಲ್ಲ, ಹೇಳಿ, ಪರವಾಗಿಲ್ಲ.
ಏನಿಲ್ಲ, ನೀರು ಯಾವ ತರ ಹರಿಯುತ್ತೆ ಅಂತ
ನೀರು ಯಾವ ತರ?
ನೋಡಿ ಗೈಸ್, ನಾನು ನೀರ್ ಹರಿಯುತ್ತೆ ಅಂತ ಹೇಳಿದ್ರೆ ನೀರ್ ಯಾವ ತರ ಹರಿಯುತ್ತೆ, ನೀರ್ ಹರಿಯೋ ತರ ಹರಿಯುತ್ತೆ ಅಂತ ನನಗೆ ಹೇಳ್ತಿದ್ದಾರೆ.
ಹೇಳಿದೆಲ್ಲ.
ಏ ಧನ್ಯ
ಏಯ್ ಹೋಗಿ,
ಗೈಸ್, ನೀರು ಹರಿಯೋದು ಓಕೆ, ಎಲ್ಲ ಒಂದೇನೆ. ಬಟ್ ಏನಂತ ಅಂದ್ರೆ ನಾನು ಹೇಳಿದ್ದು ನೀರ್ ಹರಿತಿದ್ಯಲ್ಲ, ಇವ್ರ ಮನೆ ಪಕ್ಕದಲ್ಲೇ ಹರಿತಿದೆ, ಅದು ಎಲ್ಲರ ಮನೆ ಮುಂದೆನೂ ಆ ತರ ಇರಲ್ಲ, ಗೊತ್ತಾಯ್ತಾ ಧನ್ಯಾ?
ಗೊತ್ತಾಯ್ತು.
ಹ್ಮ್ ಇವ್ರ ಮನೆ ಮುಂದೆ ಯಾವ ತರ ನೀರು ಪಾಸ್ ಆಗುತ್ತೆ ಅಂದ್ರೆ ಯಾವ ತರ ಇದೆ ನಾನು ಹೇಳ್ತಿದ್ದೀನಿ ಅಷ್ಟೇ.
ಆ ಬಿತ್ತು ಬಿತ್ತು ಒಂದು ಸಣ್ಣ
ಒಪ್ಪು ಜಾರ್ದೆ, ಜಸ್ಟ್ ಮಿಸ್ಸು ಗೈಸ್.
ಜಾರದ್ರ
ಇವಾಗ ಜಸ್ಟ್ ಜಾರ್ದೆ, ಇನ್ನೇನ್ ಬೀಳ್ತಾ ಇದೆ.
ಸಂಗೀತ ಕುರ್ಚಿಯಲ್ಲಿ ಹುಷಾರು.
ಸದ್ಯ ಒಂದು ಮರನ ಹಿಡ್ಕೊಂಡೆ ನೋಡಿ. ಇದನ್ನ ಇವರು ತೋಡು ಅಂತ ಕರೆಯೋದು, ನಾವು ನರಿ ಅಂತ ಕರಿತೀವಿ. ಅಂದ್ರೆ ಜರಿ ಜರಿ ಅಂತ ಕರಿತೀವಿ ನಮ್ ಕಡೆ, ಜರಿ ಕನ್ನಡದಲ್ಲಿ
ಬಾವಿದಲ್ಲಿ
ಜರಿ ಜರಿ.
ಏ ಇಲ್ಲಿ ಇದ್ದಿದ್ದ.
ಗೈಸ್ ನಮ್ ಕಡೆ ಇದನ್ನ ಬೆಟ್ಟದಿಂದ ಹರಿಯುವ ಜರಿ ಅಂತ ಕರಿತೀವಿ. ಮಳೆ ಟೈಮಲ್ಲಿ ಮಾತ್ರ ಬರುತ್ತೆ ಈ ಜರಿ, ಯಾವಾಗ್ಲೂ ಇರಲ್ಲ ಇಲ್ಲಿ ನೀರು. ಪಾಸ್ ಆಗ್ತಾ ಇರುತ್ತೆ. ಎಷ್ಟು ಫಿಶ್ಗಳು ಸಿಗುತ್ತೆ, ಎಷ್ಟು ಏಡಿಗಳು ಸಿಗುತ್ತೆ ಅಂತಂದ್ರೆ ನಿಜವಾಗ್ಲೂ ನೈಟ್ ಹೊತ್ತು ಬರ್ಬೇಕು. ಆ ಟೈಮಲ್ಲೇ ಏಡಿಗಳು ಹೊರಗಡೆ ಬರೋದು. ಈ ಟೈಮಲ್ಲಿ ಬೆಳಕಿರೋ ಕಾರಣದಿಂದ ಅದು ಬರಲ್ಲ. ಒಳಗಡೆ ಒಳಗಡೆ ಸೈಡ್ ಸೈಡಲ್ಲಿ ಅಡಗಿರುತ್ತೆ. ನೀರಿಗೆ ಇಳಿದ್ಬಿಟ್ಟು ಹುಡುಕ್ತಾ ಇದ್ದಾರೆ ಅಕ್ಕ ತಂಗಿರಿಬ್ರು.
ಬನ್ನಿ ಮೇಲೆ ಹೋಗೋಣ.
ನಾನು ಇಳಿಬೇಕಂತ ಗೈಸ್.
ಜಾಸ್ತಿ ನೀರಿದಾವ.
ಅಷ್ಟೇ ನೀರಿಲ್ಲ, ಬಟ್ ಸ್ಲಿಪ್ ಆಗುತ್ತೆ, ಹುಷಾರಾಗಿ ನೋಡ್ಕೊಂಡು ಇಳಿಬೇಕು. ಅಮ್ಮ ಇವಾಗ ಬಂದ್ರು ನೋಡಿ, ಬಕೆಟು ಮತ್ತೆ ಇದು ಹಿಡ್ಕೊಂಡು ಬಂದಿದ್ದಾರೆ. ಸಿಗುತ್ತಾ ಅಮ್ಮ ಇಷ್ಟೊತ್ತಲ್ಲಿ?
ಅಬ್ಬಾ, ನೀರು ಜಾಸ್ತಿ ಇದೆ ಅಲ್ಲ?
ಅಮ್ಮ ಸಿಗುತ್ತಾ? ಏ ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಕಮ್ಮಿ ಅಮ್ಮ, ಹೋದ್ಸಲ ಇನ್ನೂ ಜಾಸ್ತಿ ಇತ್ತು ತಾನೆ.
ಇನ್ನು ಜಾಸ್ತಿ ಬರುತ್ತೆ ನೀರು.
ಹ್ಮ್
ಬರ್ತಿದ್ದಾರ?
ನಡೀರಿ ಅಮ್ಮ, ಅಲ್ಲಿರತ್ತಾನೆ ಇನ್ನು.
ಹ್ಮ್
ನೀವ್ ಹೋದ್ಸಲಿ ಮೊನ್ನೆ ಎಲ್ಲಿ ಹೇಳಿ ಹಿಡ್ದಿ? ಹುಷಾರು
ಕಾಲ್ ನೋವು ಆಗುಲ್ಲ.
ಅಮ್ಮ. ಹೋದ್ಸಲಿ ಎಲ್ಲಿ ಹಿಡ್ದಿದ್ ಹೇಳಿ?
ಇಲ್ಲಿ ಇತ್ತು, ಸೈಡಿಗೆ ಬಂದಿತ್ತು.
ಹೌದಾ?
ಹಾ,
ನಡೀರಿ.
ಇಲ್ಲ, ಹಗ್ಗ ಏನೋ ಇತ್ತಲ್ಲ ಇಲ್ಲಿ.
ಯಾರಾದ್ರೂ ಜಾರದ್ರೆ ಅಂತ ತೆಗೆದ್ರ?
ಹಾ.
ನಡಿಯೋದ್ ಕಷ್ಟಪ್ಪ ಈ ಜಾಗದಲ್ಲಿ ಅಲ್ವಾ? ಪ್ಯಾಂಟ್ ಫುಲ್ ಮೇಲೆ ಎತ್ಕೋಬೇಕು ಗೈಸ್. ಅಮ್ಮ ಫುಲ್ಲು ತಣ್ಣಗಿದೆ, ಕಾಲು ಒಳಗಡೆ ಇಟ್ರೆ ಕಾಲು ಒಳಗಡೆನೆ ಹೊಟ್ಟೈತಾ ಇದೆ. ಆ ಜಾಗದಲ್ಲಿ ಇರುತ್ತಮ್ಮ?
ಹ್ಮ್
ನೀವ್ ಹಂಗ್ ಕರೆದ್ರೆ ಹೆಂಗ್ ಬರುತ್ತೆ? ಕೊಡ್ಲಿಲ್ ಕರೆದ್ರೆ ಬರುತ್ತಾ ಅದು?
ಅದಕ್ಕೆ ಇದು ಬೇಕು ಕೊಟ್ಟೆ ಇಲ್ಲಿ ಹಣ್ಣು ಆಗಿ ಕಾಯಿ
ಏನಿದು?
ಬಟರ್ ಫ್ರೂಟ್ ತರ.
ಬಟರ್ ಫ್ರೂಟ್ ಅಲ್ಲ, ಇದಕ್ಕೆ ಎಗ್ ಫ್ರೂಟ್.
ಎಗ್ ಫ್ರೂಟಾ?
ಹಾ, ಎಗ್ ಫ್ರೂಟ್, ಕರೆಕ್ಟ್.
ಇದು ಯಾವ್ದಪ್ಪ ಇದು ಎಗ್ ಫ್ರೂಟು? ಗೈಸ್ ಏಡಿ ಹಿಡಿಯೋಕೆ ಏನೇನೋ ಸಾಹಸ ಮಾಡ್ತಾ ಇದೀವಿ ಗೈಸ್.
ಅದಕ್ಕೇನೆ ಪೊಟ್ಟೆ ಇಡ್ಬೇಕು ಅಂತ ಹೇಳುದು.
ಇಷ್ಟು ದೊಡ್ಡ ನೀರಲ್ಲಿ ಅದು ಹೆಂಗೆ
ನೋಡಿ ಇವ್ರ ಮನೆ ಹತ್ರ ಇದೆ ಇದೆ ಕೆಲಸ ನಮಗೆ. ಅಲ್ಲಿ ಇಲ್ಲಿ ಹೋಗೋದು, ನೀರ್ ಬಂದ್ರೆ ಏಡಿ ಹಿಡಿಯೋಕ್ ಹೋಗೋದು, ಬರೀ ಈ ತರ ಕೆಲ್ಸನೇ. ನಾನ್ ಮುಂದೆ ಹೋಗ್ತೀನಿ ಇರುಮಾ.
ಮುಂದೆ ಹೋಗ್ಬೇಡಿ.
ಹೆಂಗ್ ಹರಿತಿದೆ ನೋಡಿ ಗಾಯ್ಸ್ ನೀರು, ಫುಲ್ಲು ನೀರ್ ಹರಿತಾ ಇದೆ. ಸಣ್ಣ ಎಲ್ಲಿ ಹುಡುಕ್ತಾ ಇದೀಯಮ್ಮ ಏಡಿ? ಈ ತರ ನೀರ್ ಜಾಗದಲ್ಲಿ ಎಲ್ಲಮ್ಮ ಇರುತ್ತೆ ಏಡಿ, ಸೈಡ್ ಅಲ್ಲಿ ತಾನೇ ಇರುತ್ತೆ ತುಂಬಾ.
ಅದು ಸೈಡಲ್ಲಿ ಇರುತ್ತೆ. ಹ್ಮ್ ಅಲ್ಲಿ ಅಲ್ಲಿ
ಅದು ಗುಡು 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 ಅಂತ ಓಡ್ಬಿಡುತ್ತೆ ತಾನೇ ಸ್ಪೀಡಾಗಿ.
ಹ್ಮ್ ಓಡುತ್ತೆ.
ಗಾಯ್ಸ್ ಸಣ್ಣಗೆ ಈ ಸೈಡ್ ಸಿಕ್ಕಿತ್ತಂತೆ, ಬಟ್ ಇವಾಗ ಒಳಗಡೆ ಹೊಟ್ಟೋಗಿದೆ, ಜಸ್ಟ್ ಮಿಸ್ ಆಯ್ತು ಅಂತ ಅಂದ್ರು.
ಅವತ್ತು ಅವು ಕೊಡ್ಸಿ
ಇಷ್ಟೇ ದೊಡ್ಡದಮ್ಮ, ಇಷ್ಟೇ ದೊಡ್ಡದು.
ಚಿಕ್ಕುದಾ? ಅಷ್ಟು ಚಿಕ್ಕದೆಲ್ಲ ಬೇಡ.
ಚಿಕ್ಕ ದೊಡ್ಡದಲ್ಲ, ಚಿಕ್ಕ ಬೇಡ, ದೊಡ್ಡದಿರ್ಬೇಕು. ಬನ್ನಿ ಹೋಗೋಣ.
ನೋಡಿ ಗಾಯ್ಸ್ ಹೆಂಗಿದೆ ಪ್ಲೇಸ್ ಇಲ್ಲಿ, ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ಬೋದು ನೀರು. ಅಮ್ಮ ಅವಾಗ ನಾವು ಫುಲ್ಲು ಮೇಲೆ ಹತ್ತಿದ್ವಿ ಅಲ್ವಾ ಅಲ್ಲಿ ನೀರಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಮ್ಮ ಅಕ್ಕ ಎಲ್ಲ ಇದ್ರಲ್ವಾ.
ಫೋನ್ ಫೋನ್ ಹಿಡ್ಕೊ.
ಯಾರ್ದು?
ಫೋನ್ ಅಲ್ಲ ಅಮ್ಮ ಅದು, ಏಪ್ರಿಲ್ ಫುಲ್.
ಬನ್ನಿ.
ಎಲ್ಲಿ ನೋಡಿ ಗಾಯ್ಸ್ ಸಣ್ಣ ಅಲ್ಲಿ ಹುಡುಕ್ತಾ ಇದ್ದಾರೆ. ಓಕೆ ಓಕೆ ನಡೀರಿ ನಡೀರಿ, ಪಾಸ್ ಆಗಿ ಅಲ್ಲಿಂದ. ನೋಡಿ ಗಾಯ್ಸ್ ನಾವು ಅಲ್ಲಿಂದ ಇಳ್ಕೊಂಡ್ ಬಂದು ಇಲ್ಲಿಗೆ ಹೋಗ್ತಾ ಇದೀವಿ ಈಗ. ಇದನ್ನ ದಾಟಬೇಕು. ದಾಟಿ
ಮನೆಗೆ ಹೋಗ್ಲಾ?
ಯಾಕೆ ಅಷ್ಟೇನಾ ನಿಮ್ ಕೈಲಾಗೋದು? ಏಡಿ ಹಿಡಿಬೇಕು, ಅದ್ ಹಿಡಿಬೇಕು, ಇದ್ ಹಿಡಿಬೇಕು ಅಂತ ಕರ್ಕೊಂಡ್ ಬಂದ್ಬಿಟ್ಟು ನಮ್ನ ಇಲ್ಲಿ ಈ ತರ ಹೇಳಿದ್ರೆ ಹೆಂಗಮ್ಮ ಧನ್ಯ? ನಡಿ ನಡಿ, ಕುತ್ಕೊಂಡೋಗು ಒಳಗಡೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಲ್ಲೇ ಏ ಕತ್ತಿ ಅವ್ರು ನನ್ನ ಮುಖನೇ ಹೆಂಗ್
ಹಾ ನಡಿಯಮ್ಮ ಬೇಗ, ನನಗೆ ಏಡಿ ಕಚ್ಚುತ್ತೆ ಅಂತ ಭಯ ಇದೆ. ಕಾಲಲ್ಲಿ ಬಟ್ಟೆ ಸಿಕ್ಕಾಕೊಂಡ್ರು ನನಗೆ ಏಡಿ ಕಚ್ದಂಗೆ ಆಯ್ತೈತೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ವಾ? ಇಲ್ಲಿ ನೋಡ,
ಅಬ್ಬಾ
ಮುನ್ನ ಸ್ಯಾಂಡಲ್ ಹೆಂಗಾಗೋಯ್ತು ಅಂತ ಉಲ್ಟಾ ಕೇಸ್ ಇದು, ಆಯ್ತಾ?
ಒಳಗಡೆ ಕಾಲ್ ಜಾರೋಯ್ತು.
ಬನ್ನಿ, ಇಲ್ಲಿ ಹೆವಿ ಆಳ ಇದೆ ಮನು ಇಲ್ಲಿ.
ಇಲ್ಲಿ ಈಜಾಡ್ಬೋದು ಹಂಗಂದ್ರೆ.
ಇಲ್ಲಿ ತುಂಬಾ ಆಳ.
ಏಯ್
ಗಾಯ್ಸ್ ಎಷ್ಟು ಫೋರ್ಸ್ ಅಲ್ಲಿ ನೀರ್ ಬರ್ತಿದೆ ನೋಡಿ ಗಾಯ್ಸ್. ಈ ಸಣ್ಣ ನೋಡಿ ಆಗ್ಲೇ ಮುಂದೆ ಹೊರಟೋಗಿದ್ದಾರೆ, ಮಚ್ಚಿ ಹಿಡ್ಕೊಂಡು ಹೋಗ್ತಿದ್ದಾರೆ. ನಾನ್ ಕ್ಯಾಮ್ರಾ ಹಿಡ್ಕೊಂಡು ಬರೋದು ಹಿಂಸೆ ಆಗೋಗಿದೆ. ಆ ತರ ಸಂಧಿಗಳಲ್ಲಿ ಇರುತ್ತಂತೆ ಗಾಯ್ಸ್. ನೈಟ್ ಹೊತ್ತು ಹಿಡಿಬೇಕು, ಇಲ್ಲಾಂದ್ರೆ ಮಾಂಸ ತಗೊಂಡ್ ಬರ್ಬೇಕಿತ್ತಲ್ವಾ ಸಣ್ಣ? ಕೋಳಿದೇನಾದ್ರು ಕೋಳಿ ವೇಸ್ಟ್ ಏನಾದ್ರು ತಗೊಂಡ್ ಬರ್ಬೇಕಿತ್ತು ಮಾಂಸ. ಏಯ್ ಅಮ್ಮ ಬೀಳ್ತಾ ಇತ್ತು. ನಡೀರಿ ನನಗೆ ಯಾಕಮ್ಮ ನೀನು ಹೋಗೋದೇ ಇಲ್ಲ, ಬೇಗ ನಡಿಯಮ್ಮ, ಹಿಡಿತೀನಿ ಅಂದ್ಬಿಟ್ಟು ಏನ್ ನೀನು ಬಾಯಿಂದ ಹೇಳೋದಷ್ಟೇ. ನಾವ್ ಏಡಿ ಹಿಡಿಲಿಕ್ಕೆ ಹೋಗೋಣ ಬನ್ನಿ ಬೇಗ, ನೀವೇನ್ ಬರೋದೇ ಇಲ್ಲ ಅಂತೀರಾ. ನಡೀರಿ ದಾಟಿ ಬೇಗ.
ಅಲ್ಲಿ ನೋಡಿ,
ಅದು ಇದು ಕೊಂಬು
ಆನೆದಂತ
ಆನೆದಲ್ಲ ಅಮ್ಮ ಅದು.
ಅದು ಚಿನ್ನದ
ಗೈಸ್, ಇದು ಆನೆದಂತ ಅಂತ ಅದು ಇದ್ದು ನಮ್ಮ ಆಟ ಸಾಮಾನು,
ಹೌದು, ನಾನು ಸುಮ್ಮನೆ ಹೇಳಿದ್ದು. ಹೌದಾ?
ಆಟ ಸಾಮಾನು ಅದು.
ಸಣ್ಣ ಮರಿಯಾನೆ.
ಗೈಸ್ ಒದ್ಲಾಡ್ತಾ ಇದ್ದಾರೆ. ಓಕೆ ಆಯ್ ಸಂಬಂಧ ಸ್ಲಿಪ್ಪರ್ ಹೊಟ್ಟೋಯ್ತು.
ತೇಲೋ ದೇವ.
ಇರಮ್ಮ ತಗೊಂಬರ್ತೀನಿ ನಾನು. ಫೈನಲಿ ಸಿಕ್ತು ಅಮ್ಮನ್ ಸ್ಲಿಪ್ಪರು. ಓಡೋಗಿ ಹಿಡ್ಕೊಂಡ್ರು, ನಾವ್ ಹಿಡ್ಕೊಳ್ಳೋಷ್ಟ್ರಲ್ಲಿ ಅವರೇ ಹಿಡ್ಕೊಂಡ್ಬಿಟ್ರು. ಫುಲ್ ಸ್ಪೀಡ್ ಇದಾರೆ ಸಣ್ಣವ್ರ ಅಮ್ಮ, ಸಣ್ಣ ತರಾನೇ ನೋಡಿ ಸಣ್ಣ ಹಿಡಿತಾ ಇದಾರೆ ಇನ್ನ. ಗೈಸ್ ವೆದರ್ ಅಂತೂ ಸಖತ್ತಾಗಿದೆ. ಫುಲ್ಲು ಕೋಲ್ಡ್ ಕೋಲ್ಡ್ ನೀರು, ಫುಲ್ಲು ತಣ್ಣ, ಕಾಲಿಗಿಟ್ರೆ ಫುಲ್ಲು ತಣ್ಣಗಾಗ್ತಿದೆ. ಇನ್ನೇನಾದ್ರು ಮುಳುಗೆದ್ರೆ ಅಷ್ಟೇ, ಹುಷಾರಿರಲ್ಲ ನಮ್ಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ನ್ಯಾಚುರಲ್ ನೀರು ಗೈಸ್, ಬೆಟ್ಟದಿಂದ ಹರಿಯೋ ನೀರು, ಬೆಟ್ಟದ ಮೇಲಿಂದ ಬರ್ತಿದೆ. ಇದು ನೋಡಿ ಎರಡು ಮೂರು ಕಡೆ ಹರಿತಿದೆ, ತೋರಿಸ್ತೀನಿ ನೋಡ್ರಿ ಗೈಸ್. ಇದು ಕಾಡು ಬೆಟ್ಟದಿಂದ ಬರೋ ನೀರಿದು. ಈ ಕಡೆ ಒಂದು ವೇ ಇದೆ, ಈ ಕಡೆಯಿಂದ ಹರ್ಕೊಂಡ್ ಬರ್ತಿದೆ ನೋಡಿ. ಮಳೆ ನಿಂತಿದ್ರು ನೀರ್ ಹರಿತಾನೆ ಇರುತ್ತೆ. ಹೆಂಗಮ್ಮ ಅದು? ಮಳೆ ನಿಂತರು ನೀರ್ ಹರಿತಾನೆ ಇದೆ.
ಅದು ಮಳೆ ಫುಲ್ ಸ್ಟಾಕ್ ಆಗಿ ಕಾಡಲ್ಲಿ ಇಷ್ಟಿರುತ್ತೆ ಅದಕ್ಕೆ.
ಅಮ್ಮ ಮಳೆ ನೀರು ಸ್ಟಾಕ್ ಆಗಿ ಕಾಡಲ್ಲಿ ಇಟ್ಟಿರುತ್ತಂತೆ, ಅದು ಇವಾಗ ನೀರು ಬಿಡುತ್ತಂತೆ.
ಕಾಡಲ್ಲಿ
ಈ ನೀರ್ ಹೆಂಗ್ ಇಷ್ಟೊತ್ತು ಹರಿತಿದೆ ಅಂತ ಕೇಳ್ದೆ, ಅದಕ್ಕೆ ಮಳೆ ನೀರು ಸ್ಟಾಕ್ ಅಲ್ಲಿ ಇಟ್ಕೊಂಡಿರುತ್ತಂತೆ ಕಾಡು, ಇವಾಗ ಬಿಟ್ಟಿದ್ಯಂತೆ.
ಆ
ಹೆಂಗ ಹೇಳ್ತಾರ ನೋಡಿ ಧನ್ಯ ನೋಡಿ ಗೈಸ್, ಎಷ್ಟು ಬುದ್ಧಿವಂತೆ ಅಂತ.
ಯಾವುದೋ ಕಾಲದಲ್ಲಿ ಸೈಡ್
ಅದು ನೀರ್ ಹೆಂಗ್ ಇಷ್ಟೊಂದ್ ಹರಿತಾನೆ ಇರುತ್ತೆ ಅಂತ ಗೊತ್ತಿಲ್ಲ ಅಮ್ಮ. ಮಳೆ ಬಂದ್ ನಿಂತೋದ್ರು ಇಷ್ಟೊಂದ್ ನೀರ್ ಎಲ್ಲಿಂದ ಬಂದಿರುತ್ತೆ?
ಅದೇ ಕಾಡಲ್ಲಿ ಸ್ಟಾಕ್ ಮಾಡಿರುತ್ತಲ್ಲ, ಸಡನ್ ಆಗಿ ಡ್ಯಾಮ್ ಬಿಚ್ಚಿದ್ದಾರೆ, ಬಿಚ್ಚುತ್ತೆ.
ಇಷ್ಟು ನೀರ್ ಬಂದಿರುತ್ತಾ ಯಪ್ಪ. ಹಾಕು ಗೈಸ್ ನೋಡಿ ಗೈಸ್ ಹೆಂಗಿದೆ. ನಾನಿಲ್ಲಿ ಮೇಲೆ ಹತ್ಬಿಟ್ಟೆ ಈಗ. ಇವ್ರು ಹಿಡಿಯಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ, ಇನ್ನೂ ಒಂದು ಹಿಡ್ದಿಲ್ಲ. ಬಟ್ ಅಂದ್ರೆ ಈ ಟೈಮಲ್ಲಿ ಸಿಗಲ್ಲ ಗೈಸ್ ಆಕ್ಚುಲಿ ಹೇಳ್ಬೇಕಂದ್ರೆ. ಈ ಸೈಡಿಂದ ತೋರಿಸ್ತೀನಿ ಏನ್ ಮಾಡ್ತಿದ್ದಾರೆ ಅಂತ.
ಒಂದು
ಅಮ್ಮ ಹೆಬ್ಬಾವು ಅಲ್ಲ, ಇಲ್ಲೇ ತಾನೇ ಇದ್ದಿದ್ದು, ಭಯ ಬಿದ್ರು. ಸಣ್ಣ ಏನಮ್ಮ ಮಾಡ್ತಿದ್ಯಾ?
ರಾತ್ರಿ ಬರ್ಬೇಕಷ್ಟೇ. ವೇಸ್ಟ್ ತಗೊಂಡು ಬರುವ ಆಗ್ತಿಲ್ಲ ಇದು.
ಸಿಗಲ್ಲ ಅಲ್ಲ ಇಲ್ಲಿ.
ಹ್ಮ್ ತುಂಬಾ
ಗೈಸ್ ನೋಡಿ ಗೈಸ್ ಎಷ್ಟು ಸಖತ್ತಾಗಿದೆ ಅಂದ್ರೆ ಗಿಡ, ಹೂವು, ಈ ನೇಚರು,
ಅಲ್ಲಿಗೆ ಹೋಗುವ.
ಈ ತೋಟ, ತೋಟದ ಮಧ್ಯದಲ್ಲಿ ಹರಿತಿರೋ ನದಿ, ಅಂದ್ರೆ ಈ ಜರಿಲಿ ಸಖತ್ತಾಗಿದೆ. ಬಟ್ ಈಜಾಡಕ್ ಆಗಲ್ಲ. ಅಲ್ಲಿ ಮುಂದೆ ಸ್ವಲ್ಪ ಅಪ್ಪಲ್ಲಿ ಹೋದ್ರೆ ನೀರ್ ಹಿಂಗ್ ಮೇಲಿಂದ ಬೀಳ್ತಾ ಇರುತ್ತೆ. ಸೊ ಅಲ್ಲಿ ಬೇಕಾದ್ರೆ ನಾವು ನೀರಲ್ಲಿ ಆಟ ಆಡ್ಬೋದು. ಹೋಸಲಿ ನಾವು ಅಲ್ಲೇ ನೀರಲ್ಲಿ ಆಟ ಆಡಿದ್ವಿ. ಸೊ ಹಿಂಗಿಂದೆಲ್ಲ ನಡ್ಕೊಂಡು ಆಟ ಆಡ್ತಾ ಇದ್ವಿ. ನೀರಲ್ಲಿ ನಡೆಯೋದು, ಮೀನ್ ಹಿಡಿಯೋದು, ಇದ್ರಲ್ಲಿ ಇದೆಲ್ಲ ಮಾಡೋದು ಇಷ್ಟ. ಈ ಚಿಕ್ಕ ಹರಿತಿರೋ ಜರಿಯಲ್ಲೂ ಕೂಡ ಎಷ್ಟೋ ಮೀನುಗಳಿದೆ. ನಾವು ಹೋಸಲಿ ಎಲ್ಲ ಹಿಡಿಯಕ್ ಟ್ರೈ ಮಾಡಿದ್ವಿ. ನೀವು ತುಂಬಾ ಓಲ್ಡ್ ವ್ಲಾಗ್ ಅಂದ್ರೆ ಹೋದ ವರ್ಷದ ವ್ಲಾಗ್ ಅಲ್ಲಿ ನೀವು ನೋಡ್ಬೋದು. ಈ ವರ್ಷ ನೋಡಿ ಈ ತರ ಇದೆ. ಏನಮ್ಮ ಏನ್ ಬಗ್ಗೆ ಮಾತಾಡ್ತಿದ್ರಿ?
ಅದಕ್ಕೆ
ಸೊ ಗಾಯ್ಸ್, ಏಡಿ ಸಿಕ್ಕಿಲ್ಲ, ಯಾಕಂದ್ರೆ ನೀರು ತುಂಬಾ ಜಾಸ್ತಿ ಇದೆ, ಮತ್ತೆ ನೈಟ್ ಹೊತ್ತು ಬರ್ಬೇಕು. ಸೊ ಅದಕ್ಕೆ ಇವಾಗ ಏಡಿ ಸಿಕ್ಕಿಲ್ಲ. ಒಂದು ಸಿಕ್ಕಿತ್ತು, ಆದ್ರೆ ಅದು ನನ್ನ ಕತ್ತಿಗೆ ಸಿಕ್ಕಿಲ್ಲ, ಹಂಗೆ ಹೋಯ್ತು ಗಾಯ್ಸ್. ಅಂದ್ರೆ ತುಂಬಾ ನೀರಿದೆ ಅಲ್ವಾ, ಹಿಡಿಯೋಕ್ ಸ್ವಲ್ಪ ಕಷ್ಟ. ನೋಡೋಣ, ಇವತ್ತು ನೈಟ್ ಬರ್ತೀವಿ ಏಡಿ ಹಿಡಿಯೋಕೆ, ಏನಾಗುತ್ತೆ ನೋಡೋಣ.
ಮಾರ್ಕೆಟಿಂದ ಹೋಗಿ ತರ್ತೀವಿ.
ಮಾರ್ಕೆಟ್ ಇಂದ ಬೇಡ, ಈ ತರ ಹಿಡ್ದ್ರೆ ಒಂಥರ ಖುಷಿ ಆಗೋದು. ನೋಡಿ ಗಾಯ್ಸ್ ಎಷ್ಟು ನೀರಿದೆ ಅಂತ. ಇದ್ರಲ್ಲೆಲ್ಲ ಏಡಿ ಸಿಗಲ್ಲ, ಹಿಂಗೆ ಕುಟ್ಲಿಕ್ಕೂ ಸಿಗಲ್ಲ. ವಿಷಯ ಏನ್ ಗೊತ್ತಾ, ಅಮ್ಮನ ಚಪ್ಪಲಿದೆ ಅಲ್ವಾ, ಸ್ಯಾಂಡಲು, ಅದು ನೀರಲ್ಲಿ ಬೊಲ್ಲ ಹೋಯ್ತು. ಬೊಲ್ಲ ಹೋಗುದಂದ್ರೆ ನೀರಲ್ಲಿ ತೆಲ್ಕೊಂಡು ಹೋಯ್ತು ಗಾಯ್ಸ್. ಅಮ್ಮ ಅದರ ಹಿಂದೆ ಓಡ್ತಾ ಇದ್ದಾರೆ, ಏ ನನ್ನ ಚಪ್ಪಲು ನನ್ನ ಚಪ್ಪಲು ಅಂತ ಹೇಳ್ಕೊಂಡು ಅದರ ಹಿಂದೆ ಓಡ್ತಾ ಇದ್ದಾರೆ. ಕಾಮಿಡಿ ಆಗಿತ್ತು. ನಾವಂತೂ ನಕ್ಕು ನಕ್ಕು ನಾವು ಓಡ್ತಿದ್ವಿ, ಅದೇ ಅವರ ಚಪ್ಪಲ್ ಹಿಡಿಲಿಕ್ಕೆ ಬೀಳ್ಲಿಕ್ಕಿದ್ವಿ, ಅವ್ರ ಚಪ್ಪಲ್ ಹಿಡಿಲಿಕ್ಕೆ ನಾವು ಓಡ್ಲಿಕ್ಕಿದ್ವಿ. ಆದ್ರೆ ಅವರ ಅಮ್ಮನ ನಮ್ಕಿಂತ ಫಾಸ್ಟ್ ರನ್ನಿಂಗ್ ರೇಸ್ ತರ ಓಡಿಕೊಂಡು ಹೋಗಿ ಅವರ ಚಪ್ಪಲ್ ಕೊನೆಗೂ ಸಿಕ್ತು ಅಲ್ವಾ ಅಮ್ಮ?
ಹಾ, ಸಿಕ್ತು.
ಜಯಶೀಲವಾಯ್ತು.
ಹ್ಮ್ ಸತತ ಪ್ರಯತ್ನದಿಂದ ತಗೊಂಡ್ ಬಂದಿದ್ದೀನಿ.
ಹಾ ಇದು
ಇಲ್ಲ ಅಂದ್ರೆ ಮಗಳು ಕೊಡಿಸ್ತಾಳೆ ನನಗೆ.
ಹಾ ಮಗಳು ಕೊಡಿಸ್ತಾಳೆ, ನಾನು ಕೊಡಿಸ್ತೀನಿ. ಗೈಸ್ ತುಂಬಾ ನೀರಿದೆ ನೋಡಿ. ನಿಮಗೆ ಇಲ್ಲಿ ಅಂದ್ರೆ ಜಾಸ್ತಿ ನೀರಿಲ್ಲ ಅಂತ ಅನ್ಸುತ್ತೆ, ಅದ್ರಲ್ಲಿ ತುಂಬಾ ನೀರಿದೆ. ಅಮ್ಮ ನೋಡ್ತಿದ್ದಾರೆ ಏಡಿ ಇದೆಯಾ ಅಂತ. ನೋಡಿ ಇಲ್ಲಿ ತನಕ ನೀರಿದೆ ಗೈಸ್. ಹಬ್ಬ ಎಸ್ ಮುನ್ನು ಅಲ್ಲಿದ್ದಾರೆ, ಅವರು ನೀರಲ್ಲಿ ಬರಲಿಲ್ಲ, ಮೇಲೆ ತೋಟದಲ್ಲ ನೋಡಿ ಮಂಗಂತರ ಜಿಗ್ಗೋದು ಈ ಸೈಡಿನ ಆ ಸೈಡಿಗೆ. ಏನು ಮಂಗನ ನೋಡಿ, ಇದರ ಒಳಗೆ ಈಗ ನುಗ್ಗಬೇಕು ಗಾಯ್ಸ್. ಹೇಗೆ ಹೋಗೋಣ ಬನ್ನಿ.
ಮಂಗನ ಅಲ್ಲ, ಮಂಗನ ಅಲ್ಲ, ಮಂಚಣ್ಣ ಅದು.
ಬೀಳ್ತಿದ್ದೆ. ಏಯ್ ನೋಡಿ ಗಾಯ್ಸ್, ಕುಳ್ಳ ಅಹಂಕಾರ ಕುಳ್ಳನಿಗೆ ಉಪದ್ರ ಮಾಡೋದು ನೋಡಿ ಹೆಂಗ್ ಹೋಗ್ತಿದ್ದಾರೆ ಅಂತ.
ಮೇಲೆ ಹೋಗ್ಲಿಕ್ಕೆ ಈಸಿ ಆಗುತ್ತೆ, ಕೆಳಗೆ ಹೋಗ್ಲಿಕ್ಕೆ ತುಂಬಾ
ಹೌದು, ಮೇಲೆ ಆದ್ರೆ ಈಗ ಹೋಗ್ಬೇಕಾದ್ರೆ ತೋಡಲ್ಲಿ ಹತ್ಕೊಂಡು ಹೋಗ್ಲಿಕ್ಕೆ ಆಗುತ್ತೆ ಗಾಯ್ಸ್. ಅಬ್ಬ ಹಂಗೆ ಇಳಿಬೇಕಾದ್ರೆ ತುಂಬಾ ಕಷ್ಟ. ಇವರು ಹೆಂಗಾಡ್ತಿದ್ದಾರೆ ಕೋತಿ ತರ ಅಂತ, ಕೋತಿ ತರ.
ಇದೇನು ಹೂವ ಇದು?
ಹಾ
ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ ನೇಚರ್ ಅಲ್ಲಿ ಈ ಹೂವ ಹೈಲೈಟ್ ಆಗಿ ಕಾಣಿಸ್ತಿದೆ. ಎಷ್ಟು ಕಡೆ ಇದೆ ನೋಡಿ ಹಿಂದೆ ಬ್ಯಾಕಲ್ಲಿ
ತೋಟದ ಹೂವ.
ಬೆಟ್ಟದ ಹೂವ.
ಇಲ್ಲೆಲ್ಲ ಇದೆ ಬೆಟ್ಟದ ಹೂವ ಇದು, ಬೆಟ್ಟ ಅಮ್ಮನ ತಲೆ.
ಹೋಸಲ್ಲಿ ನೀವು ನೋಡಿ ಹಿಂಗ್ ಆಡ್ತಿದ್ರಲ್ಲ.
ಹ್ಞೂ ನೆನ್ಪಿದ್ಯಾ? ಇವಾಗ ಈ ಸರಿ ನೀವ್ ಆಡಿ.
ನೀವೇ ಅವರಿಟ್ಟ ಕಲ್ಲಿಂದ
ಹಂಗಲ್ಲ ಮನು, ನಾನೇ ಅಲ್ಲ, ನನ್ನ ಕಡೆ ಕ್ಯಾಮ್ರಾ ತಿರುಗಿಸಿ ಹೂ ಕೊಡಿ, ಹೂ ಕೊಡಿ.
ಗೈಸ್, ಹೋದ ವರ್ಷ ಹೊಲಾಗಲ್ಲಿ ಸಣ್ಣ ಇದೇ ಜಾಗದಲ್ಲಿ ನಿಂತ್ಕೊಂಡು ಹಿಂಗ್ ಹಿಂಗ್ ಆಡ್ತಾ ಇದ್ರು.
ಚೆನ್ನಾಗಿದೆ, ಇದನ್ನ ಹಿಂಗಿಡ್ಬೇಕು ನೋಡಿ.
ನೋಡಿ ಗಾಯ್ಸ್, ಆಗ್ಲೇ ಓಡೋಗ್ತಿದ್ದಾರೆ. ಸರಿ ನೀವು ಹೊರಡಿ, ಬಾಮ್ಮ ಹೊರಡೋಣ.
ತೆಂಗೆ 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 ತೆಂಗೆ.
ಹೆಂಗಿದ್ದಾರೆ ಸೂರ್ಯ, ಹೆಂಗ್ ಆಡ್ತಾ ಇದಾರೆ. ಏಡಿ ಸೂಪರ್ ಆಗಿ ಹಿಡಿದಿದ್ದೀರ. ಹುಷಾರಮ್ಮ, ಏಡಿ ಬಿದ್ದೋಗುತ್ತೆ, ಕರೆಕ್ಟಾಗಿ ಹಿಡ್ಕೋ. ಹಾ ಸೂಪರ್ ಸೂಪರ್. ಎಷ್ಟು ಏಡಿ ಹಿಡಿದಿದ್ದಾರೆ ಅಂದ್ರೆ ಸಣ್ಣ
ಅಂದ್ರೆ ನೀರು ಜಾಸ್ತಿ ಇದೆ ಅಲ್ವಾ?
ಇರಿ ಇರಿ, ಮೆಲ್ಲ ತೋರಿಸ್ತೀನಿ ಅವರಿಗೆ.
ಗಾಯ್ಸ್, ಎಷ್ಟು ಏಡಿ ಹಿಡಿದಿದ್ದಾರೆ ನೋಡಿ ಗಾಯ್ಸ್. ಏ ಸುಮ್ನೆ ಹೇಳಿದಮ್ಮ. ಏಡಿ ಇದೇ ಏಡಿ ಇವತ್ತು, ಇದೇ ಊಟ ಇವರಿಗೆ. ಗಾಯ್ಸ್, ನಮಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಚಾಲೆಂಜ್. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಏಡಿ ಹಿಡಿಯೋಕೆ ಅಂತಾನೆ ನೈಟ್ ಬಂದು ಮಾಂಸನ ತಗೊಂಡ್ ಬಂದು ಆ ಚಾಲೆಂಜ್ ಅಲ್ಲಿ ಇಷ್ಟು ಏಡಿ ಅಂತ ಹಿಡ್ದೇ ಹಿಡಿತೀವಿ ಅಲ್ವಾ ಸಣ್ಣ?
ಎಸ್,
ಹಾ, ಏಡಿ ಹಿಡಿಯಕ್ ಆಗಿಲ್ಲ ಅಂದ್ರೆ ಹಿಡಿಯೋರ್ನ ಕರ್ಕೊಂಬಂದ್ ಹಿಡಿಸ್ತೀವಿ.
ತೆಗಿಲೆ.
ಏನಂತೆ?
ತೆಂಗಿನಕಾಯಿ ಬಿತ್ತಂತೆ ಅಲ್ಲಿ
ಅದು ಇಲ್ಲಿ ತೆಂಗಿನಕಾಯಿ ಬಿತ್ತಂತೆ
ಹೌದಾ ಗಾಯ್ಸ್, ಸಖತ್ತಾಗಿತ್ತು ಮಾತ್ರ ಈ ನೀರಲ್ಲಿ ಹೋಗಿ ಓಡಾಡಿದ್ದು ತುಂಬಾ ಚೆನ್ನಾಗಿತ್ತು.
ನೀರಿಗೆ.
ಮತ್ತೆ ಫುಲ್ಲು ಕೋಲ್ಡ್ ವೆದರ್ ಅಲ್ಲಿ ನೀರಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಸಖತ್ತಾಗಿರುತ್ತೆ ಈ ಗ್ರೀನರಿ ಪ್ಲೇಸ್ ಅಲ್ಲಿ.
ಆ
ಸಖತ್ತಾಗಿತ್ತು. ಹೇಗಿತ್ತು? ಚೆನ್ನಾಗಿತ್ತಾ
ಚೆನ್ನಾಗಿತ್ತು, ತುಂಬಾ ಏಡಿ ಸಿಕ್ಕಿದೆ ಅಲ್ಲ, ಖುಷಿ.
ಗಾಯ್ಸ್? ಆಗ್ಲೇ ನಮ್ಗೆ ಹೊಟ್ಟೆ ಹಸಿತಾ ಇದೆ, ಇವಾಗ ಹೋಗಿ ನಾವು ಚೆನ್ನಾಗಿ ಊಟ ಮಾಡ್ಬೇಕು. ಸೊ ಮಳೆ ನಿಲ್ತಲ್ಲ, ಒಂದ್ಸಲಿ ತೋಟ ನೋಡ್ಕೊಂಡು ಆ ನೀರ್ನ ನೋಡ್ಕೊಂಡು ಬರೋಣ ಅಂತ ಈ ಪ್ಲೇಸ್ಗೆ ಬಂದ್ವಿ. ಹಂಗೆ ಏಡಿ ಸಿಕ್ಕಿದ್ರೆ ಏಡಿ ಹಿಡಿಯೋಣ ಅಂತ ಬಂದ್ವಿ, ಬಟ್ ಏಡಿ ಸಿಕ್ಲಿಲ್ಲ. ಅಂದ್ರೆ ಇಷ್ಟು ಜೋರಾಗಿ ನರಿ ಆ ನದಿ ಹರಿತಿದ್ಯಲ್ವಾ, ಸೊ ಏಡಿ ಸಿಗಲ್ಲ ಅಲ್ವಾ ಅಮ್ಮ? ಏಡಿ ಸಿಗಲ್ಲ. ಸ್ವಲ್ಪ ನೀರು ಕಮ್ಮಿ ಇರ್ಬೇಕು, ಮತ್ತೆ ಇಲ್ಲ ನೈಟ್ ಇರ್ಬೇಕು. ಏನಕ್ಕಂದ್ರೆ ಅವಾಗ ಬಂಡೆ ಮೇಲೆ ಬಂಡೆ ಸೈಡ್ ಇಂದ ಈ ಕಡೆ ಎಲ್ಲ ಬರುತ್ತೆ ಏಡಿ, ಅವಾಗ ಆರಾಮಾಗಿ ಹಿಡಿಬೋದು.
ಬಲಿ ಬೊಚ್ಚು ಬಲಿ.
ಮತ್ತೆ ಪೀಸ್ ಹಾಕಿದ್ರೆ ಸಾಕು, ಅದು ಬೇಗ ಬರುತ್ತೆ ಕಚ್ಕೊಳಕ್ಕೆ.
ಅದ್ರ ಸ್ಮೆಲ್ಲಿಗೆ
ಹಾ ಅದೇ ಮಾಂಸದ ಸ್ಮೆಲ್ಲಿಗೆನೆ ಅದು ಓಡ್ ಬರುತ್ತೆ, ಅವಾಗ ಆರಾಮಾಗಿ ಹಿಡಿಬೋದು. <laughs> ಬೈತಿದಾರೆ ಗೈಸ್, ವ್ಲಾಗಲ್ಲಿ ಮಾತಾಡ್ತಾ ಇದ್ದಾರೆ, ಸೈಲೆಂಟ್ ಆಗಿರಿ ಅಂತ ಅವ್ರ
ಕಣ್ಣಲ್ಲೇ.
ಕಣ್ಣಲ್ಲೇ ಅಂತ ಅಂದ್ರು. ನೋಡಿ ಇದ್ರಲ್ಲೇ ಗೊತ್ತಾಗುತ್ತೆ ಸಣ್ಣ ಎಷ್ಟು ಜೋರಿದ್ದಾರೆ, ನಮ್ಮ ಧನ್ಯ ಎಷ್ಟು ಸಾಫ್ಟ್ ಇದ್ದಾರೆ ಅಂತ.
ಆ ಹೌದಾ, ಅವಳನ್ನು ಸಾಫ್ಟ್ ಅಂತ ಹೇಳಿದ್ರೆ
ಹ್ಮ್ ಅಷ್ಟೇ ಮುಗೀತು ಕತೆ. ನೀವೇ ಆಟ ಆಡೋದ್ರಲ್ಲಿ ನೋಡಿದಿರಲ್ಲ ಗೈಸ್ ಹೆಂಗ್ ಆಟ ಆಡ್ತಾರೆ ಅಂತ, ಫುಲ್ ಚುರುಕಿದ್ದಾರೆ. ಆದ್ರೆ ಮಾತಲ್ಲಿ ಅಷ್ಟಿಲ್ಲ, ಏನಕ್ಕಂದ್ರೆ ನಾವು ಮಾತಲ್ಲಿ ಚುರುಕಿದೀವಿ.
ಗೈಸ್, ಅಮ್ಮ ಮತ್ತು ಮುನ್ನು ಇಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲೊಂದು ತೆಂಗಿನಕಾಯಿ ಬಿತ್ತು, ಇಲ್ಲಿಂದ ಈ ಮರದಿಂದ ಪಟ್ಕ ಇಲ್ಲಿಗೆ ಬಿತ್ತು. ಎಲ್ಲಾದ್ರೂ ಇದು ನೀರಿಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ತೆಂಗಿನಕಾಯಿ ತರೋಕೆ ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ. ಹುಷಾರು ನೋಡಿ ಇಲ್ಲಿ ಮುನ್ನು, ಮುನ್ನು ಇಲ್ಲಿ ಗುಂಡಿ ಇದೆ ನೋಡಿ, ಇಲ್ಲಿ ಆಳ ಇದೆ ಅದು.
ತಗೊಳ್ಳಿ ಕಾಯಿ. ಇಲ್ಲ ಅಲ್ಲಿಂದಾನೆ ಬರ್ತೀನಿ.
ಆಗುತ್ತಾ? ಏ ಬನ್ನಿ.
ಇಲ್ಲ ಇಲ್ಲ ಆಗುತ್ತಮ್ಮ.
ಇಲ್ಲ,
ಇರಮ್ಮ ಇರಮ್ಮ, ಎಳಿಬೇಡ, ನಾನೇ ಬರ್ತೀನಿ.
ಸ್ಟ್ರಾಂಗ್ ನಾನು. ಹೆಂಗೆ ಹಬ್ಬ ಫೈನಲಿ ಬಂದ್ರು ಗೈಸ್.
ಅಮ್ಮನೇ ಸಿಗಾಕೊಂಬಿಟ್ರು.
ಅಮ್ಮನ ಸಿಕ್ಕಾಕೊಂಡಿದ್ದಾರೆ ಇಲ್ಲಿ ನೋಡಿ. ನಾನೆಲ್ಲ ಕತ್ತಿ ಬಿಸಾಕ್ದೆ ಇಲ್ಲಿ. ಇಲ್ಲಿ ನೋಡಿ, ಏ ಇಲ್ಲಿ ಇದಿದೆ ಇರುವೆ ಇದೆ ನೋಡಿ ಗೈಸ್, ಇರುವೆ. ಛೀ ಇರುವೆ. ಇದನ್ನೀಗ ಕತ್ತಿಕೊಂಡು ಹೋಗೋಣ. ಹೆಂಗೆ ನೋಡಿ,
ಗುಡಿ ಗುಡಿ ಹೇಳ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಸಣ್ಣ ಈ ಕಾಯಿನ ಎತ್ಕೊಂಡು ಬರೋಕೆ ಹೋಗಿದ್ವಿ. ಸುಮ್ಮನೆ ವೇಸ್ಟ್ ಆಗುತ್ತೆ ಯಾಕೆ ಬಿಡೋದು ಅಂತ ಹೇಳಿ ಕಾಯಿನ ಎತ್ಕೊಂಡು ಬಂದ್ವಿ. ನಿಮಗೆ ಗೊತ್ತಲ್ವಾ,
ಇದು ಈ ಕಾಯಿ ಬ್ಯಾಂಗ್ಳೂರಲ್ಲಿ ಎಷ್ಟು ಹೇಳಿ rate? Forty five rupees. ನಂಗೆ ಶಾಕೇ ಆಗೋಯ್ತು.
ಫಾರ್ಟಿ ಫೈವ್ ರುಪೀಸ್. ಅದಕ್ಕೋಸ್ಕರ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಮನೆಗೆ ಸಾಂಬಾರಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತಲ್ವಾ, ಸೊ ಅದಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ. ನೋಡಿದ್ರಲ್ವಾ ಎಷ್ಟು ಅಪ್ಪಿದೆ ನೋಡಿ, ಹೆಂಗ್ ಹತ್ತಬೇಕು, ಸಖತ್ತಾಗಿದೆ ಗಾಯ್ಸ್. ಮಳೆಗಾಲದಲ್ಲಂತೂ ಈ ವೆದರು ನೀವು ಕೇಳೋಕ್ಕೆ ಹೋಗ್ಬೇಡಿ, ಅಷ್ಟು ಸಖತ್ತಾಗಿರುತ್ತೆ. ನೆಕ್ಸ್ಟು ಇವಾಗ ಇದನ್ನ ಮನೆಗೆ ಎತ್ಕೊಂಡು ಹೋಗಿ ನಾವು ಏನು ಮಾಡ್ತೀವಿ ಅಂತ ನೀವೇ ನೋಡಿ. ಏನಿದು ಬೆನ್ನಿಂದೆ ಅಂದರೆ ಫುಲ್ ಗಲೀಜು, ಫುಲ್ಲು ಗಲೀಜು.
ಏನು ಏ
ನಿಮ್ಮ ಅಕ್ಕನ ಡ್ರೆಸ್ ಹೋಯ್ತು.
ಏನಾಯ್ತಮ್ಮ?
ನಡೀರಿ, ಫುಲ್ ಗಲೀಜಾಗಿದೆ ಅಲ್ಲಿ ಮನೇಲಿ ನೋಡ್ಕೊಳ್ಳೋದಂತೆ. ನಡೀರಿ, ತೋರಿಸ್ತೀನಿ ನಿಮಗೆ.
ನನ್ನ ಪ್ರಕಾರ ಮೋನು ಅಲ್ಲಿ ತೋಡಿನಲ್ಲಿ ಹಿಂಗೆ ಅಡಿಕೆ ಮರ ಅಡ್ಡ ಬಿದ್ದಿತ್ತು, ಅದ್ರ ಕೆಳಗೆ ನಿಂಗೆ ನುಗ್ಗಿದ್ನಾ
ಹಾ ಹಾ ಅವಾಗ ಟಚ್ ಆಯ್ತಾ?
ಆಗಿರ್ಬೇಕು, ಗೊತ್ತಿಲ್ಲ.
ಫುಲ್ ಗಲೀಜು ಮಾಡ್ಕೊಂಡಿದ್ದೀರಾ ಗೈಸ್. ಏಡಿ ಸಿಕ್ಕಿಲ್ಲ ಬೇಜಾರಲ್ಲಿ ಕಾಯಿ ತೊಗೊಂಡು ಹೋಯ್ತಾ ಇದೀವಿ. ಬನ್ನಿ ಹೋಗೋಣ ಮನೆಗೆ. ಸಣ್ಣ ಮುಖ ಕೈ ಕಾಲು ತೊಳ್ಕೊತಾ ಇದ್ದಾರೆ. ಅಲ್ಲಿಂದ ತೊಳ್ಕೊಂಡು ಮನೆಯೊಳಗೆ ಬರಬೇಕು. ಸೊ ನಾನು ಕಾಲು ತೊಳ್ಕೊಂಡು ಮನೆಯೊಳಗೆ ಬಂದೆ. ಧನ್ಯ ಆಲ್ರೆಡಿ ತೊಳ್ಕೊಂಡು ಓಡಾಡ್ತಾ ಇದ್ದಾರೆ ಮನೆ ತುಂಬ.
ಬಾರ್ಬಿಗೆ ನೀರು ಹಾಕ್ತೇನೆ.
ಬಾರ್ಬಿಗ
ಹ್ಮ್
ಬಾರ್ಬಿ ನೋಡ್ಕೊಳ್ಳೋದು ನೀವೇನಾ ಗೈಸ್?
ಹಾ, ನಾನೇ ನೋಡ್ಕೊಳ್ಳುದು.
ತುಂಬ ಚೆನ್ನಾಗಿ ನೋಡ್ಕೋತಾರಂತೆ ಬಾರ್ಬಿನ.
ಅದೇ ಬಾರ್ಬಿ ಓನರ್ ಓನರ್ ಯಾರು ಕೇಳಿ?
ಬಾರ್ಬಿ ಓನರ್ ಸಣ್ಣ ಸಣ್ಣ ನೋಡ್ಕೊಳಕ್ ಬಿಟ್ಟಿರೋದು ಅವ್ರ ಅಕ್ಕನ. ಹಂಗಂದ್ರೆ ಬಾರ್ಬಿ ಓನರು ಧನ್ಯನೇ ಬರ್ತಾರೆ ಲೆಕ್ಕ.
ನಾನೇ.
ಏ ಇಲ್ಲ ಇಲ್ಲ ಇಲ್ಲ, ತಗೊಂಡ್ ಬಂದಿದ್ ನಾನು.
ತಗೊಂಡ್ ಬಂದಿರೋರ್ ಲೆಕ್ಕ ಅಲ್ಲ, ಸಾಕ್ತಿರೋದೇ ಲೆಕ್ಕ.
ನನ್ನ ಮಗು ಅದು.
ನನ್ ಸ್ವಲ್ಪ
ನನ್ ಮಗುನ ಅಕ್ಕನಿಗೆ ಕೊಟ್ಬಿಟ್ಟು ಹೋಗಿದ್ದೀನಿ, ಸ್ವಲ್ಪ ಹೊತ್ತು ನೋಡ್, ಸ್ವಲ್ಪ ದಿವಸ ನೋಡ್ಕೊ ಅಂತ.
ಸ್ವಲ್ಪ ಹೊತ್ತು ನೋಡ್ಕ ಅಂತ ಹೇಳ್ತಿದ್ದಾಳೆ ಅವಳು.
ಸ್ವಲ್ಪ ಹೊತ್ತು ನೋಡ್ಕೊ ಅಂತ ಅಂದೆ. ಹಾ ಹಾ ಹಾ
ಬಾರ್ಬಿ, ನಿಂಗೆ ಯಾರು ಇಷ್ಟ ಬಾರ್ಬಿ? ಬಾರ್ಬಿ, ನಾನ್ ಮಾತಾಡ್ಲಿ ನಿನ್ನೊಟ್ಟಿಗೆ, ಬಾ.
ನೋಡೋಣ ಯಾರು ಪಕ್ಕ ಬರುತ್ತೆ ಅಂತ.
ನೋಡೋಣ ಆಯ್ತು, ಕರೀರಿ.
ಹಾ, ಒಂದ್ ಚಾಲೆಂಜು.
ಗೇಟ್ ತೆಗ್ದ್ಬಿಟ್ಟು ಬರ್ತೀನಿ ನಾನು, ನೋಡೋಣ ಯಾರನ್ನ ಕರಿ.
ಹಾ, ಅಕ್ಕ ಇಲ್ಲಿ ಕೂತ್ಕ, ಅಲ್ಲಿ ಕೂತ್ಕ, ಕಲ್ ಕೂತ್ಕ.
ಇಲ್ಲೇ ನಿಲ್, ಅಲ್ಲೇ ನಿಂತ್ಕೊಳ್ಳಿ ರೆಡ್ ಹತ್ರ.
ಇಲ್ಲ ಆಗಿಲ್ಲ ಆಗಿಲ್ಲ, ಬೇಡ ಬೇಡ, ಇದನ್ನಲ್ಲಿ ಬಿಡು, ಇದನ್ನ ಇಡು.
ಇಲ್ಲಿ ಚೇರಲ್ಲಿ ಕೂತ್ಕೊಳ್ತೀವಿ ನಾವು. ಏ, ಇದು ಬೇಕು ನಂಗೆ.
ಯಾರ ಪಕ್ಕ ಬರುತ್ತೆ ನೋಡೋಣ.
ಏ, ನಂಗೆ ಸ್ವಲ್ಪ ಸೈಡ್.
ಅಲ್ಲೇ ಫುಲ್
ಏ, ಯಾರು ಕರಿಬಾರ್ದು, ಕರೀಲಿ.
ಕರಿಬೇಕು.
ಅದಕ್ಕೆ ಅದು ಇಷ್ಟ, ಅವಳೇ ಇಷ್ಟ ಆಗ್ತಾಳ.
ನೋಡೋಣ ನೋಡೋಣ.
ನೋಡೋಣ ಯಾರಿಗೆ ಬರ್ತಾರೆ. ಇಷ್ಟು ದಿನ ಇರೋ ಧನ್ಯನ, ಇಷ್ಟು ದಿನ ನೋಡ್ಕೋತಿರೋ ಧನ್ಯನ ಬಾರ್ಬಿ ನಮ್ಮ
ಇಷ್ಟು ಪಾಪುಯಿಂದ ನೋಡ್ಕೊಂಡಿಲ್ಲ ನಾನಾ.
ಸಣ್ಣನ ನೋಡೋಣ. ಸಣ್ಣ ಪಾಪುವಿಂದ ತಂದಿದ್ದಾರೆ.
ನನ್ನ ಹತ್ರನೇ ಅದು. ಈಗ ಅಕ್ಕ ಹತ್ರ ಇಬ್ರು ನೋಡಿ, ನನ್ನ ನೋಡಿ, ನನ್ನ ಪಕ್ಕನಿದೆ ನೋಡಿ.
ಆಮೇಲೆ ಇಬ್ಬರ ಹತ್ರನೂ ಬಂದಿದೆ, ಇಬ್ಬರ ಹತ್ರನೂ ಬಂದಿದೆ. ಹ್ಮ್
ಬಾಬೆ ಓನ ಮಗ,
ಬಾ. ಅದೇ ಬಲ್ಲ
ಅವಳ್ದು ಬೆಕ್ಕು ಚಿನ್ನು, ಅದು ಅವಳ್ದು. ಬಲ್ಲಿ ಮಗ ಬಾರ್ಬಿ.
ಇಲ್ಲ, ಅದಕ್ಕೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಅದು ಹಂಗೆ ಸ್ನಾನ ಮಾಡಿಸ್ಬೇಕಷ್ಟೇ.
ಸ್ವಲ್ಪ ಡಲ್ ಇದೆ ಗಾಯ್ಸ್, ಇಲ್ಲ ಅಂದಿದ್ರೆ ಫುಲ್ ಎಗ್ರಾಡ್ತಿದ್ಲು ಬಾರ್ಬಿ. ಪಾಪ ಸ್ವಲ್ಪ ಡಲ್ ಇದ್ದಾಳೆ ಅವಳಿಗೆ, ಹುಷಾರಿಲ್ಲ.
ಬಾಬಾ ಓನ ಬಾಬಾ.
ಎಲ್ಲಾರು ಅವಳನ್ನ ನೋಡಿ ಹೆಂಗಿದ್ದಾಳೆ ಅಂತ. ಕ್ಯೂಟ್ ಬಾರ್ಬಿ ಅಲ್ವಮ್ಮ?
ಹ್ಮ್, ನನ್ ಮಗು ಅಲ್ವಾ? ಆಯ್ತಾ ಮಗೆ? ಬಾರ್ಬಿ ಬಾರ್ಬಿ ಹಾಯ್ ಮಲ್ಪುಲೆ ಅವಳು. ಹಾಯ್ ಹಾಯ್ ಮಲ್ಪುಲೆ ಇಂಚ ಹಾಯ್ ಕರೀರಿ ಅದನ್ನ.
ಇಲ್ಲಿ ಬಾರ್ಬಿ.
ನಾನು ಟವಳು ಇದು ಗಾಯ್ಸ್ ಅಕ್ಕಂದು ಚಿನ್ನು. ಚಿನ್ನು ಹೌದಂತೆ ಅಂತ. ಇದಕ್ಕೆ ನಾನಂದ್ರೆ ಆಗೋದೇ ಇಲ್ಲ ನೋಡಿ.
ಏ ಆತರ ಹೊಡಿಬಾರ್ದು,
ನೋಡಿ ಅಲ್ಲ, ನಾನಂದ್ರೆ ಆಗೋದೇ ಇಲ್ಲ ಅದಕ್ಕೆ.
ಆತರ ಹೊಡೆದ್ರೆ ಆಗೋದಿಲ್ಲ.
ನಾನು ಫೋನ್ ಮಾಡ್ತೀನಿ ಅದರಲ್ಲಿ, ಫೋನ್ ಮಾಡ್ಲಿಕ್ಕೆ
ಯಾರ ಹತ್ರನ ಕಚ್ಚಿಸ್ಕೊಂಡ್ ಬಂದೈತೆ.
ಹಾ, ಅಯ್ಯೋ ನಮ್ಮ ಊರಿನ ರಾಜ.
ಎಲ್ಲಿ ಇದು ನನ್ ಬಾಬೆ. ಹಾಯ್ ಚುಣ್ಣು. ಏಯ್ ಆ ಹುಷಾರು.
ಜಿಯ ಬರ್ಲೆ ಅಮ್ಮ, ಜಿಯ.
ಅಮ್ಮ ಏನ್ ಊಟ ಮಾಡ್ತಾರೆ ನೋಡ್ಕೊಂಡ್ ಬನ್ನಿ ಸರ್.
Side please. Mummy ಫೋನ ಮಾಡ್ತಿದ್ದೀರಾ?
ಏನಿಲ್ಲ, ಒಂದು ಬಾಳೆಹಣ್ಣು
ನೋಡಿ ಗಾಯ್ಸ್, ಇದು ಮನೆಯಲ್ಲಾದ ಬಾಳೆಹಣ್ಣು ತಿನ್ಬೇಕಂತ. ತಿನ್ನಿ ತಿನ್ನಿ, ನಂಗೆ ಬೇಡ.
ನಿಂಗೆ ಯಾಕೆ?
ಮುನ್ನುಗ್ಗೆ ಕೊಡಿ, ಮುನ್ನುಗ್ಗೆ ಮುನ್ನುಗ್ಗೆ.
ಗಾಯ್ಸ್ ನೋಡಿ ಗಾಯ್ಸ್, ಇವ್ರ ಮನೆ ಸೈಡ್ ಬಾಳೆಹಣ್ಣು ಎಷ್ಟು ದೊಡ್ಡದಿರುತ್ತೆ, ಹೊಟ್ಟೆನೂ ತುಂಬ ಹೋಗುತ್ತೆ, ಊಟ ಮಾಡೋದಕ್ಕೆ ಆಗಲ್ಲ ಒಂದ್ ಬಾಳೆಹಣ್ಣು ತಿಂದ್ರೆ.
ಅಲ್ಲಿ ತೋರ್ಸು
ಎಲ್ಲಿ
ಹಂಗೆ ಟೇಸ್ಟ್ ಆಗು ಕೂಡ ಇರುತ್ತೆ.
ಇದೆ ಅಂತ.
ನೋಡಿ ಗಾಯ್ಸ್, ಇದು ಸ್ಟೋರ್ ರೂಮ್ ಅಲ್ಲಿ ಇಟ್ಟಿದ್ದೀವಿ ನೋಡಿದೆ ಬಾಳೆಹಣ್ಣು. ಅಮ್ಮ ಇದ್ರ ಹೆಸರೇನಮ್ಮ? ನೇಂದ್ರ. ಬಾರ್ಬಿ
ಗಾಯ್ಸ್, ಈ ಬಾಳೆಹಣ್ಣ ನೇಂದ್ರ ಅಂತ ಅಂತಾರಂತೆ.
ಅಬ್ಬಾ
ಡಿಫ್ರೆಂಟ್ ಟೇಸ್ಟ್ ನಿಮ್ಮ ಈ ಸೈಡ್ ಬಾಳೆಹಣ್ಣು ಡಿಫ್ರೆಂಟ್ ಟೇಸ್ಟ್.
ಅಲ್ವಾ? ಹ್ಮ್
ಚೆನ್ನಾಗಿದ್ಯಾ? ಇಷ್ಟನಾ?
ಗಾಯ್ಸ್ ಫೈನಲಿ ತೋಡಿಗೆ ಹೋಗಿ ಬಂದಾಯ್ತು. ಒಂದೆರಡು ಎರಡು ಬಕೆಟ್ ಫುಲ್ ಏಡಿ ತಗೊಂಡ್ ಬಂದ್ವಿ.
ಈ ಕಡೆ ಬನ್ನಿ ಅಮ್ಮ.
<laughs> ಸೊ ಗಾಯ್ಸ್ ಅವರಿಬ್ರು ಬನಾನ ತಿಂತಿದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್. ಒಂದು ನಿಮಿಷ ಗೈಸ್, ಇಲ್ಲಿ ಅಕ್ಕ ಬಾಯ್ ಹೇಳಿಲ್ಲ ಅಂತ ಬೇಜಾರದಲ್ಲಿದ್ದಾರೆ. ಬಾಯ್ ಹೇಳು.
ಬಾಯ್, ಟಾಟಾ.
ಬಾಯ್, ಟಾಟಾ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.